ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನ ಮುಂದುವರಿಸೋಣ. ಕೃಷ್ಣ ಉಪಪ್ಲಾವ್ಯ ನಗರದಲ್ಲಿ ಇದ್ದಂತಹ ಭೀಮನಿಗೆ ಕಾಡಿಗೆ ಹೋಗ್ಬಿಟ್ಟು ಹಿಡಿಂಬೆ ಮತ್ತು ಅವಳ ಸಹಚರರ ಸಹಕಾರವನ್ನ ಕೇಳ್ಕೊಂಡ್ ಬಾ ಯುದ್ಧಕ್ಕೆ ಅಂತೇಳಿ ಒಪ್ಸಿರ್ತಾನೆ. ಇವನ್ಗೆ ಹೊರಡ್ಲಿಕ್ಕೂ ಅರೆ ಮನಸ್ಸಿರುತ್ತೆ, ಹೋಗೋದೋ ಬೇಡವೋ, ಹುಟ್ಟಿದಾಗಿಂದ ಒಮ್ಮೆನೂ ಮತ್ತೆ ತಿರುಗಿ ನೋಡದೇ ಇದ್ದ ಆ ಮಗನನ್ನ ಸಹಾಯ ಕೇಳಬೇಕಾ ಅನ್ನೋ ಒಂದು ಹೊಯ್ದಾಟದಲ್ಲಿ ಭೀಮ ಇರ್ತಾನೆ. ಈಜಾಡ್ಬಿಟ್ಟು ಮನೆಗೆ ಬರ್ತಾನೆ. ಅಲ್ಲಿ ದ್ರೌಪದಿ ಕೂತಿರ್ತಾಳೆ. ದ್ರೌಪದಿ ಜೊತೆಗೆ ಅವನಿಗೆ ಹರಟೋದು ಬಹಳ ಇಷ್ಟವಾದ ವಿಚಾರ. ಬರ್ತಾನೆ. ಬಂದು ಇನ್ಮೇಲೆ ಈಜಾಡ್ಲಿಕ್ಕೆ ನಾನು ಗಂಗೆ ನದಿಯಲ್ಲಿ ಮಾತ್ರ ಈಜ್ತೀನಿ, ಈ ಯಮುನೆ ಚಂದ ಇರೋದಿಲ್ಲ ಅಂತ ಕೂಡ ಹೇಳ್ತಾನೆ. ಆಗ ತವರಿನ ಹೆಸರಾದ ಕೃಷ್ಣೆ ಅನ್ನೋದನ್ನು ಕೂಡ ಭೀಮನನ್ ಬಿಟ್ರೆ ಬೇರೆ ಯಾರು ಕರೀದೇ ಇದ್ದದ್ರಿಂದ ದ್ರೌಪದಿಗೂ ಅವನಲ್ಲಿ ಸಲಿಗೆ ಇರತ್ತೆ. ಕೇಳ್ತಾ ನಾನು ಹೇಳಿದ್ದು ಅಂತ ಭೀಮ ಹೇಳ್ತಾನೆ. ಹಿರಿಯ ಅಣ್ಣನ ನಿಶ್ಚಯನೇ ಮುಖ್ಯ ಅಲ್ವಾ, ಸಂಧಿಗೆ ಕೃಷ್ಣನನ್ನು ಕಳಿಸ್ಬೇಕು ಅಂತ ಅಂತಿದ್ನಂತೆ ಮಹಾರಾಜ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಕೃಷ್ಣ ಹೋಗ್ಲಿ, ಆದ್ರೆ ಸಂಧಿ ಖಂಡಿತ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಮುದುಕರು ಹೇಳಿ ಅಕಸ್ಮಾತ್ ದುರ್ಯೋಧನ ಒಪ್ಕೊಂಡ್ರೆ ಅಂತ ಅವಳು ಕೇಳಿದಾಗ, ಮುದುಕರು ಹೇಳೋದನ್ನ ನಿಜವೇ, ಅವನು ಒಪ್ಕೊಳ್ಳೋದು ಅವನನ್ನ ಒಪ್ಕೊಳ್ಳೋದು ಸುಳ್ಳು, ಅವನ ಮನಸ್ಸು ನನಗಿಂತ ಬೇರೆ ಯಾರಿಗೂ ಅರ್ಥ ಆಗೋದಿಲ್ಲ. ಇಲ್ಲಿ ಅವನು ಅಂದ್ರೆ ದುರ್ಯೋಧನ. ಪರಸ್ಪರ ಜಗಳಕ್ಕೆ ನಿಂತ ಎರಡು ಸಲಗಗಳನ್ನ ನೀನ್ ಯಾವತ್ತಾದ್ರೂ ನೋಡಿದ್ಯಾ? ಇದ್ರ ಮನಸ್ಸು ಅದಕ್ಕೆ, ಅದ್ರ ಮನಸ್ಸು ಇದಕ್ಕೆ ಗೊತ್ತಿರೋಷ್ಟು ಹೊರಗ್ನವ್ರಿಗೆ ತಿಳಿಯೋದೇ ಇಲ್ಲ. ಸಲಗ ಅನ್ನೋದನ್ನ ಅವನಿಗೆ ಅನ್ವಯಿಸಬಾರ್ದು, ಯಾಕೆಂದ್ರೆ ಅವನೊಂಥರ ನಾಯಿ ತರದವನು, ಅವನನ್ನ ನಾಯಿ ಅನ್ಬೇಕು ಅಂತ ಭೀಮ ಒಂದ್ ರೀತಿಯ ಅಸಹ್ಯ ತಿರಸ್ಕಾರದಿಂದ ಮಾತಾಡ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ನಾಯಿ ಸಲಗಕ್ಕೆ ಹೆದರ್ಕೊಂಡು ಸಂಧಿಗೆ ಒಪ್ಪುವುದು ಅಸಂಭವ ಏನಲ್ವಲ್ವಾ, ಒಪ್ಪಬಹುದವನು ಅಂತ ದ್ರೌಪದಿ ಹೇಳ್ತಾಳೆ. ಆಗ ಭೀಮ ಹೇಳ್ತಾನೆ, ಕೃಷ್ಣೆ ಇಲ್ಲಿ ನೋಡು ಅಂತ ಹೇಳ್ಬಿಟ್ಟು ತನ್ನ ಎದೆಯನ್ನು ಬಿಚ್ಚಿ ತೋರ್ಸೋನ್ ಹಾಗೆ ಕೈ ಮಾಡಿ ಹೇಳ್ತಾನೆ. ಮತ್ತೆ ರಾಜ ಆಗ್ಬೇಕು ಅನ್ನೋ ಆಸೆ ಧರ್ಮಜನ್ಗೂ ಇದೆ, ಅರ್ಜುನನ್ಗೂ ಇದೆ, ನಕುಲ ಸಹದೇವರಿಗೂ ಇಲ್ಲ ಅಂತ ನನಗೆ ಹೇಳಕ್ ಸಾಧ್ಯ ಇಲ್ಲ, ಆದ್ರೆ ನನಗಂತೂ ಖಂಡಿತ ಇಲ್ಲ. ಹನ್ನೆರಡು ವರ್ಷ ಕಾಡಲ್ಲಿ ಗಡ್ಡೆ ಗೆಣಸು ಬೇಟೆ ಮಾಂಸ ತಿಂದು ಸಂಕಟಪಟ್ಟಿದ್ದೀನಿ. ಒಂದು ವರ್ಷ ಬೇರೊಬ್ಬರ ಮನೆಯಲ್ಲಿ ಪರಿಚಾರಕೆ ಮಾಡ್ಕೊಂಡಿದ್ದೀನಿ. ಸುಖ ಅನುಭವಿಸುವಂತಹ ಶಕ್ತಿ ಇರುವ ವಯಸ್ಸನ್ನು ಕಳೆದ ಮೇಲೆ ಈಗ ಅರಮನೆಯಲ್ಲಿದ್ರೇನು ಕಾಡಲ್ಲಿದ್ರೇನು, ಅದು ಅಲ್ಲದೆ ಈಗಾಗಲೇ ನನಗೆ ಕಾಡಿನ ಜೀವನದಲ್ಲೇನೆ ಒಂದು ರೀತಿಯ ಪ್ರೀತಿನೂ ಹುಟ್ಟುಬಿಟ್ಟಿದೆ. ನನಗಿರೋ ಒಂದೇ ಒಂದು ಆಸೆ ಏನು ಗೊತ್ತಾ? ಆ ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ, ಉಳಿದ ಕೌಮರ ಕೌರವ ಸಮಸ್ತರನ್ನು ಅವ್ರನ್ನ ಹುಟ್ಟಿಸಿದನಲ್ಲ ಆ ಕುರುಡ, ಅವನನ್ನು ಕೊಲ್ಲೋದು. ನಾನು ಜೀವಂತವಾಗಿ ಇದ್ದು ಕೂಡ ಆ ದ್ಯೂತ ಸಭೆಯಲ್ಲಿ ನನಗೆ ಅವಮಾನದ ಮಾತನ್ನಾಡ್ದ, ನನ್ನ ಹೆಂಡತಿಯನ್ನ ತುತ್ತಿನಂತೆ ಕೆಣಕಿದ್ನಲ್ಲ ಅವನು, ಅವರು ಎಲ್ರೂ ಅವ್ರನ್ನೆಲ್ರನ್ನೂ ಕೊಂದು ಬಿಡಬೇಕು ಅಕಸ್ಮಾತ್ ಸಂಧಿ ಏನಾದರೂ ಆಗಿ ಇಂದ್ರಪ್ರಸ್ಥವನ್ನ ನಮಗೆ ಕೊಟ್ಟರು ಕೂಡ ಹೇಗಿದ್ರು ನಾನೇ ಸೇನೆ ಮುಖ್ಯ ಆಗೋದು, ದಂಡೆತ್ತಿ ಹೋಗ್ತೀನಿ, ಅವರನ್ನೆಲ್ಲ ಕೊಂದು ಆನಂತರ ಶಾಂತ ಆಗ್ತೀನಿ. ಈ ಮಾತನ್ನ ನಾನು ಯಾರ ಮುಂದೆ ಇಷ್ಟು ಸ್ಪಷ್ಟವಾಗಿ ಹೇಳಿಲ್ಲ ದ್ರೌಪದಿ. ಆದ್ರೆ ದುರ್ಯೋಧನನ್ಗೆ ಇದು ಸ್ಪಷ್ಟವಾಗಿ ಗೊತ್ತು, ಗೊತ್ತಿರದಷ್ಟು ದಡ್ಡ ಅಲ್ಲ ಅವನು. ಏಕೆಂದ್ರೆ ನಾಯಿಗೆ ವಾಸನೆ ಚೆನ್ನಾಗಿ ತಿಳಿಯುತ್ತಂತಲ್ವಾ, ಹಾಗೆ ನನ್ನ ಮನಸ್ಥಿತಿ ಅವನಿಗೆ ಚೆನ್ನಾಗಿ ಗೊತ್ತಾಗಿರುತ್ತೆ ಅಂತ ಭೀಮ ಹೇಳ್ತಾನೆ. ದ್ರೌಪದಿ ನೆಟ್ಟ ದೃಷ್ಟಿಯಿಂದ ಅವನ ಮುಖವನ್ನ ನೋಡ್ತಾ ಇರ್ತಾಳೆ. ಈಗಲೂ ಅವಳ ಕಣ್ಣು ಆಗ್ತಾನೆ ಅರಳಿದ ತಾವರೆ ಹಾಗಿರುತ್ತೆ. ಭೀಮ ಅವಳ ಕಣ್ಣನ್ನೇ ದೃಷ್ಟಿಸ್ತಾನೆ. ಮೌನದಲ್ಲಿ ಇಬ್ಬರ ಮನಸ್ಸು ಬೆರೆತಿರೋದು ಇಬ್ಬರಿಗೂ ತಿಳಿತೆ. ಇದ್ದಕ್ಕಿದ್ದ ಹಾಗೆ ಅವಳ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಈಗ ಇನ್ನೇನು ಬಿಕ್ಕಿ ಅಳ್ತಾಳವಳು ಅಂತ ಭೀಮನಿಗನ್ಸುತ್ತೆ. ಅಷ್ಟರಲ್ಲಿ ಅವಳು ತಡ್ಕೊಳ್ತಾಳೆ, ಅವನಿಗೆ ಕಸಿವಿಸಿ ಆಗತ್ತೆ. ಭೀಮ ಹೇಳ್ತಾನೆ, ಕೃಷ್ಣೆ ನೀನ್ ಅತ್ರೆ ನನಗೂ ಹೆಂಗಸಾಗೆ ಅಳೋ ಹಾಗೆ ಮನಸ್ಸಾಗತ್ತೆ. ನೀನ್ ಅಳದೆ ಒಳಗೆ ತಳ್ಕೊಂಡ್ರೆ ನನಗೆ ಸಿಟ್ಟು ಬರುತ್ತೆ. ನನ್ನ ಹತ್ರ ನಿನ್ ಜಂಬ ಇರ್ಕೂಡ್ದು ನೋಡು, ಅಳಬೇಕು ಅನ್ಸಿದ್ರೆ ಅತ್ ಬಿಡು ಅಂತ ಹೇಳ್ತಾನೆ. ಭೀಮನ ಈ ಮಾತನ್ನು ಕೇಳಿ ಅವಳಿಗೆ ತಡ್ಕೊಳಕ್ಕಾಗೋದಿಲ್ಲ. ಅವಳೇ ತಡೆದಿದ್ದನ್ನ ತೆಗೆದು ಹಾಕ್ತಾಳೆ, ತಾನೇ ಮುಂದೆ ಸರಿತಾಳೆ, ಅವನ ತೊಡೆ ಮೇಲೆ ಮುಖ ಇಟ್ಟು ಬಿಕ್ತಾಳೆ. ಭೀಮ ಮಗುವನ್ನ ತಬ್ಗೋ ಹಾಗೆ ಅವಳನ್ನ ಹಿಡ್ಕೋತಾನೆ. ಅವಳು ಅಸ್ಪಷ್ಟವಾಗಿ ಮಾತಾಡ್ತಾ ಇರ್ತಾಳೆ. ನಿನ್ನ ಹತ್ರ ಅಲ್ಲದೆ ಇನ್ನೆಲ್ಲ ಅಳಲಿ ನಾನು ಅಂತ ಹೇಳ್ಬಿಟ್ಟು ಬೆಚ್ಚಗೆ ತೋಳು ತುಂಬಾ ಸಿಕ್ಕೋ ಅವನ ತೊಡೆಗಳನ್ನ ತಬ್ಬಿ ಮಕಾಡೆ ಬಾಗಿ ಕುಳಿತಿದ್ದ ಅವಳು ಕತ್ತೆತ್ತಿ ನೋಡ್ತಾಳೆ. ಅವನ ಕಣ್ಣಲ್ಲೂ ನೀರು ತುಂಬಿಕೊಂಡಿರುತ್ತೆ. ಹಾಗೆ ಕಣ್ಣು ತುಂಬಿರುತ್ತೆ ಅವಂದು ಅಂತ ಅವಳಿಗೂ ಗೊತ್ತಿರುತ್ತೆ. ಹೇಳ್ತಾಳೆ ಅವಳು, ಭೀಮ, ಗಂಡಸ್ರ ಕಣ್ಣಲ್ಲಿ ನೀರು ಬರಬಾರ್ದು. ಅಕಸ್ಮಾತ್ ಒಂದ್ ಹನಿ ಬಂದ್ರೂ ಕೂಡ ಅದು ಗಂಗಾ ನದಿಗೆ ಸಮಾನ. ಇಷ್ಟು ದಿನ ನನಗೋಸ್ಕರ ನಿನ್ ಕಣ್ಣಲ್ಲಿ ಎಷ್ಟು ನೀರು ತುಂಬಿ ತುಳುಕಿದೆ ಅಂತ ನನಗ್ ಗೊತ್ತು. ನಿನ್ನನ್ ಬಿಟ್ಟು ಇನ್ಯಾರ ಕಣ್ಣಲ್ಲೂ ಒಂದು ಹನಿನೂ ದ್ರವಿಸೋದಿಲ್ಲ ಅಂತ ಹೇಳ್ತಾಳೆ. ತಾನೇ ಸೆರಗಿನಿಂದ ಅವನ ಕಣ್ಣನ್ನ ಒರೆಸ್ತಾಳೆ. ಅವಳಿಗೆ ಸಮಾಧಾನ ಆಗತ್ತೆ. ಅವನು ಮೌನವಾಗಿ ಕೂತಿರ್ತಾನೆ. ಅಷ್ಟೊತ್ತಿಗೆ ಸಂಜೆ ಕಳೆದು ಕತ್ಲಾಗಿರುತ್ತೆ. ಧೂಳಿನ ಕಣಗಳ ಮರೆಯಲ್ಲಿ ನಕ್ಷತ್ರಗಳು ಮಂಕಾಗಿ ಕಾಣ್ತಾ ಇರುತ್ತವೆ. ಕೃಷ್ಣೆ ಏನನ್ನೋ ಹೇಳಕ್ಕೆ ಅಂತ ಹೆಣಗ್ತಾ ಇರ್ತಾಳೆ. ಭೀಮನಿಗೆ ಅದು ತಿಳಿಯೋದಿಲ್ಲ. ಕತ್ತಲೆಯಲ್ಲಿ ಅವಳ ಅಸ್ಪಷ್ಟ ಮುಖವನ್ನ ನೋಡ್ತಾ ಕೂತಿರ್ತಾನೆ. ಅವನ ಮನಸ್ಸಿಗೆ ದುರ್ಯೋಧನನ ಕುರುಡು ಅಪ್ಪನ ಬಿಳಿ ಗಡ್ಡದ ನೆನಪೇ ಬರ್ತಾ ಇರುತ್ತೆ. ಹದಿಮೂರು ವರ್ಷದ ಹಿಂದೆ ಹಾಗಿತ್ತು, ಈಗ ಹೇಗಿದೆಯೋ ಅಂತ ಅನ್ಕೊಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ದ್ರೌಪದಿ ಕೇಳ್ತಾಳೆ, ಅಲ್ಲಿಗೆ ಹೊರಟಿದೀಯಂತೆ ಅಂತ. ಎಲ್ಲಿಗೆ ಅಂತ ಭೀಮ ಕೇಳ್ತಾನೆ. ರಾಕ್ಷಸ ಸೈನ್ಯ ಕಳಿಸಿ ಅಂತ ಕೇಳಕ್ ಹೊರಟಿದೀಯಂತೆ ಅಂತ ಹೇಳ್ತಾನೆ ಹೇಳ್ತಾಳೆ. ಆಗ ಇವನ್ ಹೇಳ್ತಾನೆ, ಕೃಷ್ಣ ಹೇಳ್ದ, ಅವನ ಮಾತು ಸರಿ ಅಂತಲೂ ಅನ್ನಿಸ್ತು. ಹದಿಮೂರು ವರ್ಷಕ್ಕೆ ಹಳೆಯದಾದ ಬಿಳಿಗಡ್ಡದ ಸ್ಪಷ್ಟ ಕಲ್ಪನೆ ಬಗ್ಗೆನೆ ಅವನ ಮನಸ್ಸು ಇನ್ನು ತಡ್ಕಾಡ್ತಾ ಇರುತ್ತೆ. ಆ ಸೈನ್ಯದ ಸಹಾಯ ಇಲ್ಲದೆ ಗೆಲ್ಲಕ್ಕೆ ಈ ಭೀಮನಿಗೆ ಆಗಲ್ವಾ ಅಂತ ಅವಳು ಅವನ ಎರಡು ಬಾಹುಗಳನ್ನು ಸವರ್ತಾ ಕೇಳ್ತಾಳೆ.
ಆಗ ಭೀಮ ಹೇಳ್ತಾನೆ, ದುರ್ಯೋಧನ ನಮ್ಮ ಶತ್ರು ರಾಕ್ಷಸರನ್ನ ಗುಡ್ಡೆ ಹಾಕೊಂಡಿದ್ದಾನಂತೆ, ಅವರ ಪ್ರತಿಶಕ್ತಿ ಇಲ್ಲದೆ ಇದ್ರೆ ನಮಗೆ ಕಷ್ಟವಂತೆ. ಕೃಷ್ಣನ ಈ ಆಲೋಚನೆ ಸರಿಯಾದದ್ದೇನೆ, ಅಲ್ಲದೆ ಎಷ್ಟಾದ್ರೂ ಮಗ ಅಲ್ವಾ ಅವನು, ಬಂದು ತಂದೆಗೆ ಸಹಾಯ ಮಾಡ್ಲಿ ಬಿಡು ಅಂತಾನೆ. ಅವಳು ಮತ್ತೆ ಮೌನದ ಮೊರೆ ಹೋಗ್ತಾಳೆ. ಸ್ವಲ್ಪ ಹೊತ್ತಿನ ಮೇಲೆ ಅವನು, ಅಲ್ವೇ ನಾನು ಹೇಳಿದ್ದು ಅಂತ ಮತ್ತೊಮ್ಮೆ ಕೇಳಿದಾಗ ಹ್ಞೂ ಅಂತಾಳೆ. ಅವಳ ಧ್ವನಿ ಭಾರ ಆಗಿರೋದು ಅವನಿಗೂ ಗೊತ್ತಾಗತ್ತೆ. ಯಾಕೆ ದುಃಖ ಪಡ್ತಾ ಇದೀಯಾ ಅಂತ ಅವಳ ಎರಡು ಭುಜಗಳನ್ನ ಹಿಡಿದು ಕುಲುಕಿ ಕೇಳ್ತಾನೆ. ದುಃಖನ ಏನಿಲ್ವಲ್ಲ ಅಂತ ಅವಳು ಕೆಲ ಕೆಲ ನಗ್ತಾಳೆ. ಆದ್ರೆ ಅದು ಕೃತಕ ನಗು ಅನ್ನೋದು ಅವನಿಗೆ ಗೊತ್ತಾಗತ್ತೆ. ಕೃಷ್ಣೆ, ಅದೇನು ನಿನ್ ಮನಸ್ಸನ್ನು ಕಾಡ್ತಾ ಇರೋದು ಹೇಳು, ಬೇಗ ಹೇಳು, ನಂಗೆ ಸಿಟ್ಟು ತರಿಸ್ಬೇಡ ಅಂತಾನೆ. ಅವನಿಗೆ ಇಷ್ಟೊತ್ತಿಗಾಗ್ಲೇ ಸಿಟ್ಟು ಏರ್ತಾ ಬಂದಿರುತ್ತೆ. ಅದು ಅವನ ಧ್ವನಿಯಿಂದ ಮಾತ್ರ ಅಲ್ಲದೆ ತನ್ನ ಭುಜಗಳ ಮೇಲೆ ಹಿಡಿದಿದ್ದ ಬೆರಳುಗಳ ಬಿಗಿಯಿಂದಲೂ ಆಕೆಗೆ ಗೊತ್ತಾಗುತ್ತೆ. ನೀನೊಬ್ನೇ ನನಗೆ ದಿಕ್ಕು ಅಂತ ನಿನ್ಗೆ ಗೊತ್ತಲ್ವಾ, ಅದು ಯಾವಾಗ್ಲೂ ನಿನ್ ಮನಸ್ಸಲ್ಲಿದ್ರೆ ಸಾಕು ಅಂತ ಆಕೆ ಹೇಳ್ತಾಳೆ. ಏನ್ ಹಾಗಂದ್ರೆ ಅಂತ ಭೀಮ ಕೇಳ್ತಾನೆ. ಅರ್ಥ ಮಾಡ್ಕೊಳ್ಳೋಕೆ ತಿಳಿದಿದ್ರೆ ಹೇಳು ಪ್ರಯೋಜನ ಇಲ್ಲ, ನೀನ್ ಕೇಳಲು ಬೇಡ, ನಾನು ಗಂಟ್ಲು ಒಣಗಿಸ್ಕೊಳ್ಳೋದಿಲ್ಲ ಅಂತ ಅವಳು ಖಡಾಖಂಡಿತವಾದ ರೀತಿಯಲ್ಲಿ ಹೇಳಿ ವಿಗ್ರಹದ ಹಾಗೆ ಕೂತ್ ಬಿಡ್ತಾಳೆ. ಭೀಮ ಆಲೋಚನೆ ಮಾಡ್ತಾನೆ, ಏನು ಹೊಳೆಯೋದಿಲ್ಲ. ಸ್ವಲ್ಪ ಹೊತ್ತು ತನ್ನಲ್ಲೇ ತಾನೇ ಹೆಣಗೋದ್ರಲ್ಲಿ ಸಿಟ್ಟು ಬರುತ್ತೆ. ನೋಡು, ಇದು ಯುದ್ಧದ ಕಾಲ, ಹೆಂಗಸಿನ ಒಗಟನ್ನ ಬಿಡಿಸ್ತಾ ಕೂತ್ಕೊಳ್ಳೋಕೆ ನಂಗೆ ಸಮಯ ಇಲ್ಲ, ಬೇಗ ಹೇಳ್ಬಿಡು ಏನದು ಅಂತ ಮತ್ತೆ ಅವಳ ಎರಡು ಭುಜಗಳನ್ನ ಹಿಡಿದು ಅಲಗಿಸ್ತಾನೆ. ಅವನಿಂದ ಹೀಗೆ ಹಿಸುಕಿಸ್ಕೊಂಡು ಅವಳ ಭುಜ ಗಟ್ಟಿ ಕಟ್ಟಿರುತ್ತೆ. ಅಷ್ಟರಲ್ಲಿ ಅವಳು ಮನಸ್ಸನ್ನ ಅರ್ಥ ಮಾಡ್ ನಿಶ್ಚಯ ಮಾಡ್ಕೊಂಡಿರ್ತಾಳೆ. ಮತ್ತೆ ಖಡಾಖಂಡಿತವಾದ ರೀತಿಯಲ್ಲಿ ಹೇಳ್ತಾಳೆ, ನೋಡು, ನೀನು ಅರ್ಥ ಮಾಡ್ಕೋಬೇಕು, ನಾನು ಹೇಳೋದಿಲ್ಲ, ಇನ್ನು ರೇಗದ್ರೆ ನೀನ್ ಮುಂದೆ ಏನಂತೀಯ ಅಂತ ನನಗ್ ಗೊತ್ತಿದೆ. ಶತ್ರುವಿನ ಮೂಳೆ ಮುರಿಯೋಕ್ಕೆ ಅಂತ ಕೈಲಿ ಹರಿದೇ ಇದ್ದ ಭೀಮ ಹೆಂಡತಿ ಮೂಳೆ ಮುರಿದ ಅಂತ ನಿನಗೆ ಅಪಖ್ಯಾತಿ ಬರುತ್ತೆ, ನೀನೇನಾದ್ರೂ ನನಗೆ ಮಾಡಿದ್ರೆ ಅಂತ ಹೇಳ್ತಾಳೆ. ಅವನಿಗೆ ಮತ್ತೂ ಅಷ್ಟು ಸಿಟ್ಟು ಹೇರ್ತಾ ಹೋಗುತ್ತೆ. ಎಷ್ಟೋ ಸಲ ನೇರವಾಗಿ ಮಾತಾಡೋದೇ ಇಲ್ವಲ್ಲ ಇವಳು, ಬರೀ ಒಗಟ್ ಒಗಟಾಗಿ ಮಾತಾಡ್ತಾಳೆ, ಸುಮ್ಮನೆ ಗೋಳು ಹೊಯ್ಕೊಂತಾಳೆ, ಎಂತ ಹೆಂಡತಿ ಇವಳು, ಬೈಬೇಕು ಅಂತ ಅವನಿಗನ್ಸುತ್ತೆ. ಆದ್ರೆ ಸಹಜವಾಗಿ ತನ್ನ ನಾಲ್ಗೆಗೆ ಬಂದು ಅಭ್ಯಾಸ ಆಗಿದ್ದ ಬೈಗೊಳಕ್ಕೆ ತಕ್ಕ ಉತ್ತರವನ್ನ ಅವಳಾಗ್ಲೇ ಹೇಳೇ ಬಿಟ್ಟಿರ್ತಾಳೆ. ಇನ್ನ ಏನ್ ಮಾಡೋದು ಅಂತ ಅಸಹಾಯಕನಾಗಿ ಕೂತ್ಕೊಂತಾನೆ. ಮತ್ತೆ ಅವನ ಮನಸ್ಸು ಹದಿಮೂರು ವರ್ಷದ ಹದಿಮೂರುವರೆ ವರ್ಷದ ನಂತರ ಆ ಕುರುಡು ಮುದುಕನ ಗಡ್ಡ ಅಲ್ಲ, ಅವನ ಮುಖ ಮೊದಲಿನ ಹಾಗೆ ಇರುತ್ತೋ ಅಥವಾ ಇನ್ನೂ ಜೋಲ್ ಬಿದ್ದಿರುತ್ತೋ ಅನ್ನೋ ಆಲೋಚನೆ ಮತ್ತೆ ಸುಳಿಯುತ್ತೆ. ಹಾಗೆ ಮನಸ್ಸು ಹಿಂದಕ್ಕೆ ಹೋಗುತ್ತೆ. ಅಪ್ಪ ಸತ್ತು ಚಿಕ್ಕಮ್ಮ ಅಪ್ಪನ ಶವದ ಜೊತೆಗೆ ಚಿತೆ ಏರಿ ದಿಕ್ಕಿಲ್ದೆ ಅಮ್ಮನ ಹಿಂದೆ ತಾವುಗಳೆಲ್ರೂ ಪರ್ವತವನ್ನ ಹತ್ತಿ ಇಳಿದು ನಡೆದು ದಣದು ಊರು ತಲುಪಿದ್ವಿ. ದೊಡ್ಡಪ್ಪನ ಚರಣಸ್ಪರ್ಶ ಮಾಡು ಅಂತ ಹೇಳಿದ ತಕ್ಷಣ ಇವನೇ ನಮ್ಮ ಅಪ್ಪನ ಅನ್ನೋ ಭಾವದಿಂದ ಇವನು ಗಟ್ಟಿಯಾಗಿ ಕಾಲು ಹಿಡ್ಕೊಂಡಿರ್ತಾನೆ. ಆದ್ರೆ ಈಗ ನೋಡಿದ್ರೆ ಅಂತ ಮನಸ್ಸಲ್ಲಿ ಭೀಮನ್ಗನ್ಸುತ್ತೆ, ಕುರುಡ ಕುರುಡ ಅವನು, ಕಣ್ ಬಿಡಿಸ್ತೀನಿ, ಅವನು ಹೇಗೂ ಯುದ್ಧಕ್ಕೆ ಬರೋದಿಲ್ವಲ್ಲ, ಒಳಗೆ ನಿಂತ್ಲೇನೆ ಅವನ ಕಣ್ಣನ್ನು ಬಿಡಿಸ್ತೀನಿ ಅಂತ ಮನಸ್ಸಿನಲ್ಲಿ ಅನ್ಕೊಳ್ಬೇಕಾದ್ರೆ ದ್ರೌಪದಿ ಎದ್ದು ನಿಂತ್ಕೊಂತಾಳೆ. ಯಾಕೆ ಅಂತ ಮತ್ತೆ ಇವನ್ ಕೇಳ್ತಾನೆ. ನನ್ನ ಬಿಡಾರಕ್ಕೆ ಹೊರಟೆ ಅಂತ ಆಕೆ ಹೇಳ್ತಾಳೆ. ಇಲ್ಲೇ ಇರು ಅಂತಾನೆ. ಅವಳು ಮಾತಾಡೋದಿಲ್ಲ. ಅವನು ಅವಳ ಕೈ ಹಿಡಿದು ಜಗ್ಗಿ ಕೂರಿಸ್ತಾನೆ. ಅವಳು ಮೌನವಾಗಿ ಕೂತ್ಕೊಂತಾಳೆ. ಯಾಕೆ ಅಂತ ಮತ್ತೆ ಕೇಳ್ತಾನೆ. ಆ ವಿಷಯ ಮಾತಾಡೋದಕ್ಕೆ ಬೇಡ, ಹದಿಮೂರು ವರ್ಷ ಆಯ್ತಲ್ವಾ ಬಿಟ್ಟು ಅಂತ ಅವಳು ಹೇಳ್ತಾಳೆ. ಈಗ ಕಳೆದಿದೆಯಲ್ಲ ಆ ನಿಯಮ ಅಂತ ಭೀಮ ಹೇಳ್ತಾನೆ. ಕಳೆದಿದೆ ನಿಯಮ, ನಿಯಮ ಏನೋ ಕಳೆದಿದೆ. ಯಾರು ಯಾರ ಅವಧಿ ಯಾವಾಗ ಬರುತ್ತೆ ಅನ್ನೋದನ್ನು ನಿಶ್ಚಯ ಮಾಡಬೇಕು. ನಿಶ್ಚಯ ಇನ್ನೇನು ಮಾಡೋದು, ನನಗೂ ಆಗ್ಲೇ ಮುಟ್ಟು ನಿಲ್ಲೋ ಸಮಯ ಹತ್ರ ಬರ್ತಾ ಇದೆ ಅಂತ ಆಕೆ ಹೇಳ್ತಾಳೆ. ಅಜ್ಞಾತ ಕಳೆದ್ಮೇಲೆ ನೀನ್ ಧರ್ಮಜನ್ ಜೊತೆ ಇದ್ದೆ ಅಲ್ವಾ ಅಂತ ಭೀಮ ಕೇಳ್ತಾನೆ. ಇದೀನಿ ಅಷ್ಟೇ, ಅವನು ಮೊದಲಿಂದಲೂ ನಿವೃತ್ತ ಸ್ವಭಾವದವನು, ಆದ್ರೂ ಕೂಡ ನಿಯಮವನ್ನು ನಿಷ್ಠೆಯಿಂದ ಪಾಲನೆ ಮಾಡ್ಲೇಬೇಕಲ್ವಾ. ಇನ್ನು ಆರು ತಿಂಗಳು ಭೀಮನಿಗೆ ನಿಷೇಧ, ಹಾಗೆ ಕೃಷ್ಣೆಗೂ ಅಷ್ಟೇ ಅಂತ ಒಂದು ರೀತಿಯ ವಿಷಾದದಿಂದಲೇ ಆಕೆ ನಗುತ್ತಾಳೆ. ಆದ್ರೆ ಭೀಮ ನಗೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವಳ ತುಂಬು ಕೂದಲನ್ನ ಎರಡು ಕೈಯಿಂದ ತಾನೇ ಸವರುತ್ತಾನೆ. ನೀನಿನ್ನ ಹೋಗು, ದಾಸಿಯರು ಕಾಯ್ತಾ ಇದ್ದಾರೆ ಅಂತ ಹೇಳ್ತಾನೆ. ಸುತ್ತು ಸುತ್ತಾಗಿ ಕಟ್ಟಿದ್ದ ಮನೆಗಳ ಊರದು. ಕಳ್ಳಕಾಕರಾಗ್ಲಿ ಶತ್ರುಗಳಾಗ್ಲಿ ಸುಲಭವಾಗಿ ಪುರಪ್ರವೇಶ ಮಾಡೋಕ್ಕೆ ಸಾಧ್ಯ ಆಗದೆ ಇರೋ ಹಾಗೆ ಆ ಉಪಪ್ಲಾವ್ಯ ನಗರವನ್ನ ನಿರ್ಮಿಸಿರ್ತಾರೆ. ಅದು ಕೂಡ ಇವಳ ಮನೆ ಭೀಮನ ಮನೆಯಿಂದ ಮೂರನೇ ಮನೆಯಲ್ಲಿ ಇರ್ತಾಳೆ ಅವಳು. ಮೂರನೇ ಮನೆ ಇದ್ರೂ ಕೂಡ ಭೀಮ ದಾಸಿಯರ ಜೊತೆಗೆ ತಾನು ಹೋಗ್ತಾನೆ. ತನ್ನ ಹೆಂಡತಿಯನ್ನ ಅಲ್ಲಿ ತಲುಪಿಸಿ ಹಿಂತಿರುಗಿ ಬರ್ತಾನೆ. ಇನ್ನು ಕತೆ ಮುಂದಕ್ಕೆ ಹೋಗೋಣ. ಸರಿಯಾಗಿ ದಾರಿ ತಿಳ್ಕೊಂಡಿದ್ದ ಒಂದಿಬ್ರು ಜೊತೆಗೆ ಒಂದಿಪ್ಪತ್ತು ಜನ ಕುದುರೆ ಸವಾರರನ್ನ ಕರ್ಕೊಂಡು ಅವನೇನ ಪ್ರಯಾಣ ಮಾಡ್ತಾನೆ. ಅವನು ಅಂದ್ರೆ ಇಲ್ಲಿ ಭೀಮ. ಮೊದಲಿಗೆ ಅವನು ತಾನು ಒಬ್ಬನೇ ಹೋಗ್ತೀನಿ ಅಂತ ಕೂಡ ಹಠ ಮಾಡಿರ್ತಾನೆ. ಅವನೀಗ ಹೊರಟಿರೋದು ಕಾಡಿನ ಕಡೆಗೆ. ಹಿಂದೆ ಹಿಡಿಂಬೆ ಜೊತೆಗೆ ತಾನು ಸಂಸಾರ ಮಾಡಿದ ಕಾಡಿಗೆ ಹೋಗಬೇಕು. ಅಲ್ಲಿ ಹೋಗಿ ಮಗನ ಅಂದ್ರೆ ಘಟೋತ್ಕಚನ ಮತ್ತು ಹಿಡಂಬೆಯ ಅನುಚರರ ಸಹಾಯವನ್ನ ಪಡ್ಕೊಂಡು ಬರಬೇಕು. ಯುದ್ಧ ಆದಾಗ ನೀವು ನನಗೆ ಸಹಾಯಕ್ಕೆ ಬನ್ನಿ ಅಂತ ಕೇಳಬೇಕು. ಇದನ್ನ ಕೇಳಕ್ಕೋಸ್ಕರ ಅವನು ಹೊರಟಿರ್ತಾನೆ. ಆದ್ರೆ ಧರ್ಮರಾಜ, ಅರ್ಜುನ, ಕೃಷ್ಣ, ದ್ರೌಪದಿ ಮೊದಲಾಗಿ ಯಾರೂ ಅವನು ಒಬ್ಬಂಟಿಯಾಗಿ ಹೋಗೋದಕ್ಕೆ ಒಪ್ಪೋದಿಲ್ಲ. ಯಾಕೆ ಅಂದ್ರೆ ಈ ಉಪಪ್ಲಾವ್ಯ ನಗರ ಇದ್ದಿದ್ದು ಮತ್ಸ್ಯ ದೇಶದ ಉತ್ತರ ಭಾಗಕ್ಕೆ. ಅಲ್ಲಿಂದ ಹಿಡಂಬರ ನಾಡಿಗೆ ಕುರುನಾಡನ್ನ ಹಾಯ್ದು ಬೇಕಾದ್ರೂ ಹೋಗ್ಬಹುದು, ಅಥವಾ ಪಾಂಚಾಲ ದೇಶದ ಮುಖಾಂತರ ಬೇಕಾದ್ರೂ ಹೋಗಬಹುದು. ಕುರುನಾಡಿನ ದಕ್ಷಿಣ ಭಾಗವಾದ ವಾರಣಾವತದಿಂದ ಒಂದು ರಾತ್ರಿ ಒಂದು ಹಗಲಿನ ಕಾಲ್ನಡಿಗೆ ದೂರ ಆ ಹಿಡಂಬನ ಕಾಡಿರುತ್ತೆ. ಅದರ ದಟ್ಟ ಕಾಡು ದಾರಿ ಕೂಡ ಭೀಮನಿಗೆ ಮಸುಕು ಮಸುಕಾಗಿ ನೆನಪಿರುತ್ತೆ. ಅದು ದಾರಿ ಅಂದ್ರೆ ಜನಸಂಚಾರಕ್ಕೆ ಅಂತ ಬಳಸಿ ಸವದ ದಾರಿ ಏನಲ್ಲ, ಜೀವ ಉಳಿಸ್ಕೊಳ್ಳೋಕೆ ಅಂದ್ಬಿಟ್ಟು ಇದೇ ಭೀಮ ಐದು ಜನರ ಜೊತೆಗೆ, ಅಂದ್ರೆ ತನ್ನ ತಮ್ಮಂದ್ರು, ಅಣ್ಣ ಮತ್ತು ತಾಯಿ ಜೊತೆಗೆ ಹತ್ತಿ ಇಳಿದು ನುಸಿದು ಬಂದಂತಹ ಪ್ರದೇಶ ಹಿಡಂಬ ನಾಡು ಅನ್ನೋದು ಕೂಡ ಸುತ್ತಮುತ್ತಲ ರಾಜರುಗಳು ಒಪ್ಪಿಕೊಂಡ ಎಲ್ಲೇ ಏನೂ ಅಲ್ಲ ಅದು. ಈ ಕಡೆ ಕುರುಗಳು, ಆ ಕಡೆ ಪಾಂಚಾಲರು ಆಳ್ತಾ ಇದ್ರು ಕೂಡ ಯಾರು ಪೂರ್ತಿಯಾಗಿ ಒಳಗಡೆ ಹೋಗಿ ಆಕ್ರಮಿಸಕ್ಕೆ ಸಾಧ್ಯವಾಗೋದಕ್ಕೆ ಆಗದೇ ಇರುವಂತಹ ದಟ್ಟವಾದ ಅಡವಿ ಅದೇನೇ ಹಿಡಂಬನ ನಾಡು. ಹುಲಿ, ಚಿರತೆ ಮೊದಲಾದ ಅಪಾಯಕಾರಿ ಮೃಗಗಳು ತುಂಬಿರುತ್ತಲ್ಲಿ. ಅಲ್ಲಿ ಹೋಗಿ ನೆಲೆಸಕ್ಕೆ ಯಾವ ಆರ್ಯ ಜನರು ಕೂಡ ಸಿದ್ಧವಾಗಿರೋದಿಲ್ಲ. ಕಾಡನ್ನ ಕಡಿದೆ ವ್ಯವಸಾಯಕ್ಕೆ ಅನುಕೂಲ ಮಾಡಿಕೊಳ್ಳದೆ ನೆಲೆಸೋದು ಸಾಧ್ಯದ ಕೆಲಸ ಅಲ್ಲ. ಬೇಟೆ, ಕೆಲವು ಗೆಡ್ಡೆ ಗೆಣಸುಗಳು, ಕಾಡು ಹಣ್ಣುಗಳು ಮತ್ತು ತನಗೆ ತಾನೇ ಬೆಳೆಯುವಂತಹ ಬಿದಿರಿನ ಅಕ್ಕಿ ಮುಂತಾದವುಗಳಿಂದ ಜೀವಿಸೋ ರಾಕ್ಷಸ ಜನಾಂಗದವರನ್ನು ಬಿಟ್ಟರೆ ಅಲ್ಲಿ ಬೇರೆ ಜನಾಂಗದವರು ಯಾರು ವಾಸ ಮಾಡ್ತಾ ಇರೋದಿಲ್ಲ. ಬೇರೆಯವರನ್ನ ರಾಕ್ಷಸರು ತಮ್ಮ ಎಲ್ಲೆ ಒಳಗಡೆ ಬಿಟ್ಕೊಂತನೂ ಇರೋದಿಲ್ಲ. ಇನ್ನು ಕುರುನಾಡಿನ ಮುಖಾಂತರ ಹೋಗ್ಬೇಡ ಅಂದ್ಬಿಟ್ಟು ಧರ್ಮ ಅರ್ಜುನರು ಭೀಮನಿಗೆ ಕಟ್ಟುನಿಟ್ಟಾಗಿ ಹೇಳ್ತಾರೆ. ಯಾಕೆಂದ್ರೆ ದುರ್ಯೋಧನಿಗೆ ಮುಖ್ಯವಾಗಿ ಕಣ್ಣಿದ್ದಿದ್ದರೆ ಭೀಮನ ಮೇಲೆ. ಅವನನ್ನ ಹೇಗಾದ್ರೂ ಮಾಡಿ ಕೊಲೆ ಮಾಡಿಸೋ ಹವಣಿಕೆಯಲ್ಲಿ ದುರ್ಯೋಧನ ಇರ್ತಾನೆ. ಜೊತೆಗೆ ಸಾಕಷ್ಟು ಅದಕ್ಕೆ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇರ್ತಾನೆ. ಇನ್ನು ಅವನ ದೇಶದ ಮುಖಾಂತರನೇ ಪ್ರಯಾಣ ಹೊರಟ್ರೆ ಅವನು ಬಿಡ್ತಾನ? ಹಾಗಾಗಿ ಆ ದಾರಿ ಬೇಡ ಅಂದ್ಬಿಟ್ಟು ಎಲ್ರೂ ಬಳಸು ದಾರಿಯನ್ನು ಹಿಡಿತಾರೆ. ಭೀಮನ ಮನಸ್ಸಿಗೆ ಮಾತ್ರ ಬರ್ತಿದ್ದಿದ್ದು ಒಂದೇ ದಾರಿ. ಅದ್ಯಾವುದು ಅಂದ್ರೆ ವಾರಣಾವತದಿಂದ ಒಂದು ರಾತ್ರಿ ಒಂದು ಹಗಲು ಸರಸರಣೆ ಹಿಂದೆ ತಾನು ನಡೆದು ಹೋದಂತಹ ದಟ್ಟ ಕಾಡಿನ ಸಂದಿನ ದಾರಿ. ಈಗ ತನ್ನ ಮುಂದೆ ಶಸ್ತ್ರಾಸ್ತ್ರ ಸಜ್ಜಿತರಾದ ಹತ್ತು ಕುದುರೆಯವರಿದ್ದಾರೆ. ಹಿಂದೆ ಹತ್ತು ಕುದುರೆಯವರು ಬೆಂಗಾಲಿಗೆ, ಮತ್ತೆ ಮುಂದೆ ಒಂದು ಹತ್ತು ಜನ. ಮಧ್ಯದಲ್ಲಿ ಬೇಯಿಸ್ಕೊಳ್ಳೋಕೆ ಅಕ್ಕಿ ಮತ್ತು ಹಿಟ್ಟಿನ ಗಂಟು, ತುಪ್ಪದ ಪಾತ್ರೆ. ತಾನು ಕೂತು ಮಲಗಿ ವಿಶ್ರಮಿಸುವಾಗ ಪಾಳಿ ಕಟ್ಟಿ ಕಾಯಕ್ಕೆ ಅಂದ್ಬಿಟ್ಟು ಸಾಕಷ್ಟು ವ್ಯವಸ್ಥೆನೂ ಇರುತ್ತೆ. ಇನ್ನು ಯಾವುದೇ ರೀತಿಯ ಭಯ ಮತ್ತು ಕಾತುರಗಳಿಗೆ ಅಲ್ಲಿ ಅವಕಾಶವೇ ಇಲ್ಲ. ಆದರೆ ಆಗ ಹೋಗಿದ್ದಾಗ ಎಷ್ಟು ವರ್ಷ ಆಯಿತು ಅಂತ ಭೀಮ ಮತ್ತೆ ಜ್ಞಾಪಿಸ್ಕೋತಾನೆ. ಅಜ್ಞಾತ ಕಳೆದು ಆರು ತಿಂಗಳಾಗಿದೆ. ಅಜ್ಞಾತ ಮಾಡಿದ್ದು ಒಂದು ವರ್ಷ, ವನವಾಸ ಹನ್ನೆರಡು ವರ್ಷ. ಆದರೆ ಹಿಂದೆ ರಾಜ್ಯ ಆಳಿದ್ದು. ಏಕಚಕ್ರ ನಗರದಲ್ಲಿ ಭಿಕ್ಷಾನ್ನದ ಜೀವನ ಒಂದು, ಮಾವ ದ್ರುಪದನ ಮನೆಯಲ್ಲಿ ಆರು ತಿಂಗಳು, ಹಿಡಿಂಬೆ ಜೊತೆಗೆ ಒಂದು ವರ್ಷ. ಎಷ್ಟಾಯಿತು ಅಂತ ಭೀಮ ಲೆಕ್ಕ ಹಾಕೋತಾನೆ. ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟು ವರ್ಷ. ಸರಿಯಾಗಿ ಲೆಕ್ಕ ಸಿಗ್ತಾ ಇಲ್ವಲ್ಲ ಅಂತೂ ಅಷ್ಟು ಹಿಂದೆ ಹಿಂದೆ, ಓ ಎಷ್ಟೊಂದು ಕಾಲ ಕಳೆದು ಹೋಗಿದೆಯಲ್ಲ, ಮಧ್ಯ ಏನೇನೋ ನಡೆದು ಹೋಗಿದೆಯಲ್ಲ, ಕುದುರೆ ಮೇಲೆ ಕೂತು ಸಾಗ್ತಾ ಇರೋ ಈಗ ಮುಂದೆ ಶಸ್ತ್ರಾಸ್ತ್ರ ಸಜ್ಜಿತರಾಗಿರೋ ಹತ್ತು ಕುದುರೆಯವರು, ಹಿಂದೆ ಹತ್ತು ಕುದುರೆಯವರು, ಇವರೆಲ್ಲ ಇರೋದು ದುರ್ಯೋಧನನಿಂದ ನಿಯೋಜಿತರಾದ ಕೊಲೆಗಡಕರಿಂದ ತನ್ನನ್ನು ಕಾಪಾಡ್ಲಿಕ್ಕೆ ಅಂದ್ಬಿಟ್ಟು.
ಆಗ ಕೂಡ ಅವನ ಕಡೆ ಕೊಲೆಗಡಕರಿಂದ ಜೀವ ಉಳಿಸ್ಕೊಳ್ಳೋಕೆ ಅಂತ ನಾವು ಕದ್ದು ಕಾಡನ್ನು ಪ್ರವೇಶಿಸಿ ತಲೆ ಮರೆಸ್ಕೊಂಡ್ವಿ, ವೇಷ ಮರೆಸ್ಕೊಂಡ್ವಿ, ಹೆಸರು ಕೂಡ ಮರೆಸ್ಕೊಂಡ್ವಿ ಅಂತ ಅನ್ಕೊಂಡವನೇ ಭೀಮ ಅನ್ಕೊಳ್ತಾನೆ, ದುರ್ಯೋಧನ, ನಿನ್ನ ತಲೆ ತೆಗೆದು ನಿನ್ನ ರಾಜವೇಷ ತೆಗೆದು ನಿನ್ನ ಹೆಸರು ತೆಗೆದಿದ್ರೆ ನನ್ನ ಹೆಸರು ಭೀಮನೇ ಅಲ್ಲ ಅಂತ ಅನ್ಕೊಳ್ಳುವಾಗ ತನ್ನ ಹೆಸರಿನ ಹೊಂದಿಕೆ ಮೇಲೆ ಮತ್ತೆ ಮನಸ್ಸು ಹರಿಯುತ್ತೆ ಅವನಿಗೆ. ಎಷ್ಟು ಹೊಂದ್ಕೊಳ್ಳೋ ಹೆಸರಿಟ್ರಲ್ಲ ನಮ್ಮ ಅಪ್ಪ ಅಮ್ಮ ನನಗೆ. ಹುಟ್ಟಿದ ಮಗುವಿನಲ್ಲಿ ತಾನು ಅಷ್ಟು ಉದ್ದ ಗಾತ್ರ ಇದ್ನಂತೆ. ಅಮ್ಮನ ಸೊಂಟ ಕಂಕುಳುಗಳು ತುಂಬಿ ಮುಚ್ಚಿ ಹೋಗ್ತಿದ್ವಂತೆ. ಅಮ್ಮನಂತಹ ದೊಡ್ಡ ಹೆಂಗಸಿಗೆನೆ ನನ್ನನ್ನು ಎತ್ತಿ ನಡೆಯುವಾಗ ಏದುಸಿರು ಬರ್ತಾ ಇತ್ತಂತೆ. ಗಮನವು ತನ್ನನ್ನು ಹೊತ್ತಿದ್ದ ಕುದುರೆ ಕಡೆಗೆ ಹೋಗುತ್ತೆ ಅವನ ಮನಸ್ಸು. ತನ್ನ ಸವಾರಿಗೆ ಅಂತಲೇ ಹುಡುಕಿ ಕಳಿಸಿರೋ ಗಂಡು ಕುದುರೆಗಳವು, ಬಾಹ್ಲೀಕ ಜಾತಿಯವು, ಆದ್ರೂ ಕೂಡ ತೂಗು ಹೆಜ್ಜೆ ಹಾಕ್ಕೊಂಡು ನಡೀತಾ ಇರುತ್ತವೆ. ಆಗ ಕುದುರೆನೂ ಇರಲಿಲ್ಲ, ನಾಳೆ ಇಷ್ಟು ಹೊತ್ತಿಗೆ ಬದುಕಿರ್ತೀವ ಅನ್ನೋ ಭರವಸೆ ಕೂಡ ಇರಲಿಲ್ಲ. ಜೀವ ಉಳಿಸ್ಕೋಬೇಕಾಗಿತ್ತು. ಹಾಗಾಗಿ ತಲೆ ಮರೆಸ್ಕೊಂಡು ಗಿಡಗುಚ್ಚಿಗಳ ಸಂದಲ್ಲಿ ಬಿದ್ದು ಎದ್ದು ಮುಂದ್ಗಡೆ ಅರ್ಜುನ, ಬೆನ್ನ ಮೇಲೆ ಬಟ್ಟೆ ಜೋಲಿನಲ್ಲಿ ಅಮ್ಮನನ್ನು ಹೊತ್ಕೊಂಡಿದ್ದ ತಾನು, ತನ್ನ ಹಿಂದೆ ಧರ್ಮ ಮತ್ತು ಚಿಕ್ಕವರಿಬ್ಬರು. ಒಂದು ಹಕ್ಕಿ ರೆಕ್ಕೆ ಬಡಿದ್ರೆ ಅಥವಾ ಚೀಗುಟ್ಟಿದ್ರೆ ಯಾರೋ ಕೊಲೆಗಡಕರನ್ನ ಕಂಡು ಅದು ಹೆದರ್ಕೊಂಡು ಕೂಗ್ತಾ ಇದೆಯಾ ಅನ್ನೋ ಭಯ ನಮ್ಮದಿಯಲ್ಲಿ ಬರ್ತಾ ಇತ್ತು. ಆ ಕಡೆ ಒಣಮರದ ಮನೆಗೆ ತಾನೇ ಬೆಂಕಿ ಇಟ್ಟು ಅದಕ್ಕೆ ಸೇರಿಸಿದ್ದ ರಾಳ, ತುಪ್ಪ, ಎಣ್ಣೆ, ಒಣಮರದ ತೆಳು ಚಕ್ಕೆಗಳು ನಮ್ಮನ್ನ ಸುಡ್ಲಿಕ್ಕೆ ಅಂದ್ಬಿಟ್ಟೆ ದಹ್ಯ ವಸ್ತುಗಳಿಂದ ಕಟ್ಟಿದ ಮನೆಯಿಂದ ಸುರಂಗದ ಮುಖಾಂತರ ಬಗ್ಗಿ ನುಸುಳಿ ಹೋಗೋಕ್ಕೆ ಮುಂಚೆ ತಾನೇ ಬೆಂಕಿ ಹೊತ್ತಿಸ್ದೆ. ಒಂದೇ ನಿಮಿಷಕ್ಕೆ ಅದು ಬೊಗ್ಗಂತ ಹೋಗುತ್ತೆ, ಹೊಗೆ ಉರಿಗಳು ತುಂಬಿಕೊಳ್ಳೋ ಹಾಗೆ ಆಯಿತು. ಒಳಗಡೆ ಮಲಗಿದ್ದ ಆ ಬೇಲರ ಹೆಂಗಸು, ಅವಳ ಐದು ಜನ ಮಕ್ಕಳು ಊರಿಗೆ ಸಿಕ್ಕಿ ಸುಟ್ಟು ಒಂದು ನಿಮಿಷದಲ್ಲೇ ಸತ್ತು ಹೋಗಿರ್ಬೇಕು. ಆ ಸುಟ್ಟ ಹೆಣಗಳನ್ನ ಈ ದುರುಳ ದುರ್ಯೋಧನ ಕುಂತಿ ಮತ್ತು ಕುಂತಿಯ ಐವರು ಮಕ್ಕಳು ಅಂತ ತಿಳ್ಕೊಂಡು ಹಾಲು ಮತ್ತು ಜೇನು ಬೆರೆಸಿದ ಸೋಮರಸವನ್ನ ಕುಡಿದು ಕುಣಿದಾಡದ್ನಂತೆ. ಅವನಿಗಾಗಿದ್ದ ಸಂತೋಷವನ್ನ ತಾಳಲಾರದೆ. ಎರಡು ವರ್ಷದ ಮೇಲೆ ಸ್ವಯಂವರದಲ್ಲಿ ಕೃಷ್ಣೆಯನ್ನ ಗೆದ್ದು ನಮ್ಗುರ್ತು ಸಿಕ್ಕಿದಾಗ ಅವನ ಮುಖ ನೋಡ್ಬೇಕಾಗಿತ್ತು. ಧರ್ಮನಿಗೆ ಯುವರಾಜ್ಯ ಪಟ್ಟ ಕಟ್ಟಿ ನಿತ್ಯದ ಆಡಳಿತದ ಅಧಿಕಾರ ವಹಿಸಿ ಕೊಟ್ಟಾಗ ಮುದುಕರೆಲ್ಲ ಮೆಚ್ಚೋ ಹಾಗೆ, ಯುವಕರೆಲ್ಲ ಮೆಚ್ಚೋ ಹಾಗೆ, ಜನಗಳು ಮೆಚ್ಚೋ ಹಾಗೆ ಅವನು ನಿರ್ವಹಿಸ್ತಾ ಇದ್ನಲ್ಲ, ಅವಂದು ಎಲ್ಲ ಸರಿ. ಅವನು ಅಂದ್ರೆ ಇಲ್ಲಿ ನಮ್ಮ ಅಣ್ಣ ಆಟ ಬರೆದಿದ್ರು ಕೂಡ ಅವನು ಜೂಜ್ ಯಾಕೆ ಹೋಗ್ಬೇಕಾಗಿತ್ತು? ಅತ್ಯುತ್ತಮ ಆಡಳಿತಗಾರ ಅನ್ನಿಸ್ಕೊಂಡಿದ್ದ, ವಿವೇಕಿ ಅನ್ನಿಸ್ಕೊಂಡಿದ್ದ, ಸಹನಾಶೀಲ, ಶಾಂತಗುಣ ಎಲ್ಲ ಇತ್ತು. ಆದರೆ ಅಧಿಕಾರ, ರಾಜಸೂಯಾಗದ ಕೀರ್ತಿ ಅವನ ತಲೆ ತಿರುಗಿಸ್ಬಿಡ್ತು. ಅದು ಹೋಗ್ಲಿ ಅಂದ್ರೆ ಮುದುಕರನ್ನ ಮೆಚ್ಚಿಸೋದು, ಅವ್ರ ಪಾದಕ್ಕೆ ಬಿದ್ದು ಬಿದ್ದು ಅವ್ರು ಹೇಳಿದ್ದೆಲ್ಲವನ್ನು ಮಹಾಪ್ರಸಾದ ಅಂತ ಕೇಳೋದು ಅವನ ದೊಡ್ಡ ದೌರ್ಬಲ್ಯ. ಇವತ್ತಿಗೂ ಕೂಡ ಆ ದೌರ್ಬಲ್ಯವನ್ನ ಬಳಸ್ಕೊಂಡೆ ಆ ಕುರುಡು ಮುದುಕ ನಮ್ಮನ್ನು ಕೆಡು ಬಿಟ್ನಲ್ಲ.
ದಿನ ದಿನಕ್ಕೆ ಇವನ ಕೀರ್ತಿ ಬೆಳೆದು ಜನ ಇವನನ್ನ ಬಯಸಿದ್ರೆ ನಾಳೆ ಇವನು ಯುವರಾಜ ಆಗ್ಬೇಕಾಗತ್ತೆ, ಪದವಿಯಲ್ಲಿ ಇದ್ದ ತನ್ನ ಮಗನನ್ನ ಇಳಿಸ್ಬೇಕಾಗತ್ತೆ ಅಂತ ಆ ಕುರುಡ ಅರ್ಥ ಮಾಡ್ಕೊಂಡ. ಅಪ್ಪ ಮಗ ಹಂಚಿಕೆ ಹಾಕೊಂಡ್ರು. ಏನು ನಯವಾದ ಮಾತುಗಾರಿಕೆ, ಬೆಣ್ಣೆ ಅಂಥ ಧ್ವನಿ, ಪ್ರೀತಿ ಉಕ್ಕು ಅಂತಹ ಗಂಟ್ಲು ಆ ದೊಡ್ಡಪ್ಪಂದು. ನನ್ನ ಪ್ರೀತಿ ಮಗನೇ ಧರ್ಮ, ರಾಜ್ಯಾಡಳಿತ ನಿನ್ನ ಕರ್ತವ್ಯ ಪರತೆಯಿಂದ ನಾನು ತುಂಬ ಸಂತುಷ್ಟನಾಗಿದ್ದೀನಿ. ಇಷ್ಟು ಸಣ್ಣ ವಯಸ್ಸಿಗೆ ಇಷ್ಟೊಂದು ಭಾರ ಹೊರ್ತಾ ಇದೆಯಲ್ಲಪ್ಪ ಅಂತ ಅಂದಿದ್ದ. ಆಗ ಅಣ್ಣ ಹೇಳಿದ್ದ, ತಂದೆ ರಾಜ್ಯ ನಿಮ್ಮದು, ನಿಮ್ಮ ಚರಣ ಸೇವೆ ಮಾಡದೆ ಮಾಡಲಿಕ್ಕೆ ಇದು ಒಂದು ವಿಧಾನ ಅಂತ ನಾನು ತಿಳ್ಕೊಂಡಿದ್ದೀನಿ ಅಂತ ಇವನು ವಿನಯವಾಗಿ ಹೇಳಿದ್ದ. ಆಗ ಆ ಕುರುಡ ಹೇಳಿದ್ದ, ಹಿರಿಯರಲ್ಲಿ ನೀನು ಇಟ್ಟಿರೋ ಭಕ್ತಿನೇ ನಿನ್ನನ್ನು ಕಾಪಾಡುತ್ತಪ್ಪ. ನೀನು ಆಡಳಿತ ಮಾಡಿ ಮಾಡಿ ದಣದಿರುವೆ, ಸುಸ್ತಾಗ್ಬಿಟ್ಟಿದೀಯಾ, ಕೆಲವು ದಿನ ವಿಶ್ರಾಂತಿ ತಗೋ. ಅಲ್ಲದೆ ಇನ್ನೂ ಒಂದು ಮಹತ್ತರವಾದ ಕೆಲಸ ಇದೆ ನಿನಗೆ. ಅದೇನು ಗೊತ್ತಾ? ಇಲ್ಲಿ ವಾರಣಾವತ ಅಂತ ಒಂದು ನಮ್ಮ ಹತ್ರ, ನಮ್ಮ ಊರಿಗೆ ಹತ್ರ ಒಂದು ಊರಿದೆ, ಅದು ನಮ್ಮದೇ, ನೋಡಿದೀಯ ಅಲ್ವಾ ನೀನು ಅಂತ ಕೇಳ್ದ. ಇಲ್ಲ ಅಂತ ಅಣ್ಣ ಹೇಳ್ದ. ನಮ್ಮ ವೈರಿಗಳಾದ ಪಾಂಚಾಲ ದೇಶಕ್ಕೆ ಹತ್ತಿರವಾದ ಪ್ರಾಂತ್ಯ ಅದು. ಆ ಜನಗಳ ನಿಷ್ಠೆ ಪೂರ್ತಿಯಾಗಿ ನಮ್ಮ ಕಡೆ ಇದ್ದ ಹಾಗಿಲ್ಲ. ಎರಡು ರಾಜ್ಯಗಳು ಕೂಡ ಸರಹದ್ದಿನ ಜನಗಳ ರೀತಿ ಯಾವಾಗಲೂ ಹಾಗೆ ಅಲ್ವಾ? ಅವ್ರು ಆ ಕಡೆ ಬೇಕಾದ್ರೂ ವಾಲ್ತಾರೆ, ಇಲ್ಲ ಈ ಕಡೆ ಬೇಕಾದ್ರೂ ವಾಲ್ತಾರೆ. ನಿನ್ನಂತಹ ಜನಪ್ರಿಯ ಯುವರಾಜ ಒಂದೆರಡು ವರ್ಷ ಅಲ್ಲಿ ಬಿಡಾರ ಮಾಡಿ ಅಥವಾ ಉಪರಾಜಧಾನಿ ಅಂತ ಅದನ್ನು ಭಾವಿಸ್ಕೊಂಡು ಅಲ್ಲಿದ್ರೆ ಆಡಳಿತದ ವಿಚಕ್ಷಣೆ ಮತ್ತು ನ್ಯಾಯ ನೀತಿಗಳಿಂದ ಅಲ್ಲಿಯ ಜನರ ಮನಸ್ಸನ್ನ ನೀನು ಪೂರ್ತಿ ಗೆದ್ಕೋಬಹುದು. ಸ್ವಲ್ಪ ಸರಿಯಾದ ಜಾಗ ಗಟ್ಟಿ ಮಾಡ್ಕೊಂಡ್ಮೇಲೆ ಆ ಕಡೆ ಪಾಂಚಾಲ ಸೀಮೆಯಲ್ಲಿ ಒಂದಷ್ಟನ್ನು ಗೆದ್ದು ಒತ್ತರಿಸ್ಕೋಬಹುದು. ನಿನ್ನ ಪೂಜ್ಯ ಅಪ್ಪ ನಮ್ಮ ನಾಡನ್ನು ವಿಸ್ತರಿಸಿ ಕೀರ್ತಿಭಾಜನನಾದ, ನೀನು ಆ ಕೆಲಸ ಮಾಡೋದು ಬೇಡವಾ ಅಂದು, ಯಾಕೆ ಸುಮ್ಮನಿದ್ಯಾ, ಏನನ್ಸುತ್ತೆ ನನ್ನ ಮಾತಿಂದ ಅಂತ ಆ ಕುರುಡ ಕೇಳಿದ್ದ. ನೀವು ಹೇಳೋದು ಸರಿ ತಂದೆ ಅಂತ ಅಣ್ಣ ತಲೆದೊಗ್ಗಿದ್ದ. ಆಗ ಆ ಕುರುಡ ಹೇಳಿದ್ದ, ನಿನಗೂ ನಿನ್ನ ತಾಯಿ ತಮ್ಮಂದ್ರಿಗೂ ಸುಖ ಆಗಿರೋಕ್ಕೆ ಒಂದು ಹೊಸ ಅರಮನೆಯನ್ನು ಅಲ್ಲಿ ಕಟ್ಟಿಸಿದ್ದೀನಿ. ಯುವರಾಜನ ಅಂತಸ್ತಿಗೆ ಸಾಧಾರಣ ಮನೆ ಸಾಕಾಗುತ್ತಾ? ಆಗೋದಿಲ್ಲ. ಹಾಗಾಗಿ ಹೊಸದು ಅಂದರೆ ಹೊಸ ಮನೆ ಅದು. ಅದಕ್ಕೆ ಹಾಕಿರೋ ಬಣ್ಣ ಬಣ್ಣದ ಅಲಂಕಾರ ಅಂತೂ ಅಮರಾವತಿಯ ಇಂದ್ರಪ್ರಸಾದಕ್ಕೂ ಇಲ್ವಂತೆ. ಧರ್ಮ ಸ್ವಲ್ಪ ಇತ್ತ ಬಾ ಅಂತ ಹೇಳ್ಬಿಟ್ಟು ಅವನನ್ನು ತಬ್ಕೊಂಡು ಎರಡು ಕಣ್ಣುಗಳಿಂದಲೂ ಉಚ್ಚೆ ಸುರಿಸ್ತಾ ಹೇಳದ್ನಂತೆ ಅವನು. ಅದನ್ನು ನೋಡಿ ಸಂತೋಷ ಪಡೋಣ ಅಂದರೆ ದೇವ್ರು ನನಗೆ ಹುಟ್ಟಕ್ಕೆ ಮುಂಚೆನೇ ಕಣ್ ಕಿತ್ಕೊಂಡ್ಬಿಟ್ಟ. ನಿನ್ನ ಜೊತೆಗೆ ನಾನು ಬಂದಿದ್ದು ಅಲ್ಲೇ ಇದ್ದು ಘಮಘಮಿಸೋ ಹೂವು ದವನಗಳ ವಾಸನೆಯನ್ನು ಸವಿಯೋಣ ಅಂದರೆ ಈ ಹಸ್ತಿನಾವತಿಯ ಮೋಹ ನನ್ನನ್ನು ಬಿಡ್ತಾ ಇಲ್ಲ. ಹುಟ್ಟಿದ ಮೇಲೆ ನಾನು ಈ ಊರನ್ನು ಬಿಟ್ಟು ಬೇರೆ ಎಲ್ಲೂ ಹೋಗಿಲ್ಲ ಅಂತ ಆ ಕುರುಡ ಅಣ್ಣನ ಮುಂದೆ ಆಡಿದ್ದ. ಜನಪ್ರಿಯತೆಯ ಬೇರು ಕತ್ತರಿಸೋದೇನೆ ದೊಡ್ಡಪ್ಪನ ಉದ್ದೇಶ ಅಂತ ಧರ್ಮನಿಗೆ ಮನೆಗೆ ಬಂದು ಆದಮೇಲೆ ಅರ್ಥ ಆಗಿತ್ತು. ಆದರೆ ಅಷ್ಟು ಮಾತ್ರ ಅವನ ಉದ್ದೇಶ ಆಗಿತ್ತಾ? ಅಲ್ಲ. ಭೀಮನ ಮನಸ್ಸು ಈಗ ಮತ್ತೆ ಮೂಲವನ್ನು ಶೋಧಿಸೋಕ್ಕೆ ಹೊರಡುತ್ತೆ. ಆದರೆ ಎಷ್ಟು ಸಲ ಯೋಚಿಸಿಲ್ಲ ಈ ವಿಷಯವಾಗಿ, ಮತ್ತೆ ಮತ್ತೆ ಯಾಕೆ ಅದೇ ಯೋಚನೆ ಬರ್ತಾ ಇದೆ? ದುರ್ಯೋಧನನಂತೂ ಕಾರಸ್ಥಾನದ ಮೂಲ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಅವನಿಗಿಂತ ನೀಚನಾದವನು ಅವರಪ್ಪ ಅನ್ನೋ ವಿಚಾರವನ್ನು ಭೀಮ ಒಪ್ಪಿದ ಹಾಗೆ ಧರ್ಮಾರ್ಜುನರು ಒಪ್ತಾ ಇರೋದಿಲ್ಲ. ಇಬ್ಬರಿಗೂ ಅಷ್ಟೇ, ಮುದುಕರು ಅಂದರೆ ಹೆಚ್ಚು ಮರ್ಯಾದೆ, ಮರ್ಯಾದೆ ಹೆಚ್ಚಾದಾಗ ಕಣ್ಣು ಕುರುಡಾಗತ್ತೆ. ಇನ್ನು ಕೃಷ್ಣ ಅಂತೂ ಸರಿಯೇ ಸರಿ, ಮಗನಿಗಿಂತ ಅಪ್ಪ ನೀಚ ಅಂತ ಅವಳು ಒಪ್ತಾಳೆ. ಕುರುಡಾಗೋ ಮರ್ಯಾದೆಯನ್ನ ಯಾರ ಬಗೆಗೂ ಅವಳು ಇಟ್ಕೊಂಡಿಲ್ಲ. ಮನಸ್ಸು ಮತ್ತೆ ಕೃಷ್ಣೆಯ ನೆನಪಿನಿಂದ ಅವನಿಗೆ ತುಂಬಿ ಹೋಗುತ್ತೆ. ನೀನೊಬ್ಬನೇ ನನಗೆ ದಿಕ್ಕು ಅಂತ ನಿನಗೂ ಗೊತ್ತಿದೆ, ಅದು ಯಾವಾಗಲೂ ನಿನ್ನ ಮನಸ್ಸಲ್ಲಿದ್ದರೆ ಸಾಕು ಅಂತ ಅವಳು ಹೇಳಿರ್ತಾಳೆ. ಹೇಳಕ್ ಮುಂಚೆ ಅತ್ತು ಇರ್ತಾಳೆ. ಅವಳು ಯಾವತ್ತೂ ಅನ್ನೋದು ಮಾತಲ್ಲ ಅದೇನು, ಆದರೆ ನಿನ್ನೆ ಅನ್ನೋ ಮೊದಲು ಹಾಗೆ ಹತ್ತಲಲ್ಲ, ನೇರವಾಗಿ ಕರಳು ಕುಲ್ಕೋ ಹಾಗೆ ಹತ್ತಲಲ್ಲ. ಆಮೇಲೆ ಏನು ಹಾಗೆ ಅಂದರೆ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ವಲ್ಲ ಅವಳು. ನಾನೇನು ಅವಳಿಗೆ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀನಾ ಅಂತ ಭೀಮನಿಗನ್ಸುತ್ತೆ. ಅಷ್ಟೊತ್ತಿಗೆ ಕುದುರೆ ನಡಿಗೆ ನಿಧಾನ ಆಗ್ತಾ ಇರುತ್ತೆ. ಮುಂದೆ ಹಿಂದೆ ಬರ್ತಿದ್ದ ಸವಾರರ ಕುದುರೆಗಳು ಕೂಡ ಬಳಲಿರುತ್ತವೆ, ಎಲ್ಲವೂ ನಿಧಾನವಾಗಿ ನಡೀತಾ ಇರುತ್ತೆ. ಎಷ್ಟು ದೂರ ತಾವು ಬಂದಿದ್ದೀವಿ ಅನ್ನೋದು ಭೀಮನಿಗೆ ಗೊತ್ತಾಗೋದಿಲ್ಲ. ಮತ್ಸ್ಯ ದೇಶ ಅಂದರೆ ಬರೀ ಗುಡ್ಡಗಳು, ಬೇಸಿಗೆಗೆ ಸುಟ್ಟು ಬೂದಿಯ ಉಂಡೆಗಳಂತೆ ಹಬ್ಬಿರೋ ಗುಡ್ಡಗಳವೆಲ್ಲ. ಬಿಸಿಲು ಬೇರೆ ಇರುತ್ತೆ. ತೀರಾ ಮುಂದೆ ಹೋಗ್ತಿದ್ದ ಕುದುರೆಯನ್ನ ನೀಲ ಅನ್ನೋನು ನಿಲ್ಲಿಸ್ತಾನೆ. ಮಹಾರಾಜ, ಈ ಏರು ಕಳೆದ್ರೆ ಒಂದು ಹಳ್ಳ ಇದೆ, ಸುತ್ತುವರೆದ ತೋಪಿನ ನೆರಳಲ್ಲಿ ತಣ್ಣನೆ ನೀರಿರುತ್ತೆ, ಕುದುರೆಗಳು ಕೂಡ ಸಾಕಷ್ಟು ಬಳಲಿವೆ, ನಾವು ಸ್ವಲ್ಪ ವಿಶ್ರಮಿಸ್ಕೊಂಡು ಬಿಸಿಲು ಕಂದದ ಮೇಲೆ ಹೋಗೋಣ. ನನಗೆ ಜಾಡ್ ಚೆನ್ನಾಗಿ ಗೊತ್ತಿದೆ, ಬೆಳದಿಂಗಳಲ್ಲಿ ಚೆನ್ನಾಗಿ ದಾರಿ ಸವಿಸಬಹುದು ಅಂತ ಕೂಡ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.